ಅದರಲ್ಲಿ ಪ್ರಥಮವಾಗಿ ಇವರೇನೆ. ಚೆನ್ನಾಗಿ ಅದ್ಭುತವಾಗಿ ನಡೆಯೋದು, ವೈಭವವಾಗಿ ನಡೆಯುವಂಥ ಇತಿಹಾಸ ಇಲ್ಲಿ ಇದೆ. ಇಲ್ಲಿ ಶೆಡ್ಯೂಲ್ಡ್ ಕ್ಯಾಸ್ಟ್ನ ಬ್ರಾಹ್ಮಿಣ್ಸ್ ಮಾಡಿಬಿಟ್ಟು ಅಗ್ನಿಪ್ರವೇಶ ಮಾಡಿಸ್ತೀವಿ ಇಲ್ಲಿ 6 ಜನನ. ಅವ್ರಿಗೆ ಯಜ್ಞೋಪವಿತ್ರ ಕೊಟ್ಟು ಪಂಚಗವ್ಯ ಕೊಟ್ಟು ಅವ್ರಿಗೆಲ್ಲ ಮಾಹಿತಿ ಹೇಳಿ ಅವ್ರಿಗೆ ಬೇರೆ ದೇವಸ್ಥಾನ ಇದೆ, ಅಲ್ಲೇ ಇರ್ತಾರೆ ಅವರು.
ನೋಡುಗರಿಗೆಲ್ಲ ನಮಸ್ಕಾರ, ನಾನು ಸಚಿನ್. ಇಂದಿನ ಸಂಚಿಕೆಯಲ್ಲಿ ನಾವು ಕುಣಿಗಲ್ ತಾಲೂಕು ಹುಲಿಯೂರು ದುರ್ಗ ಹೋಬಳಿಯಲ್ಲಿರುವಂತಹ ಉಜ್ಜನಿ ಶ್ರೀ ಚೌಡೇಶ್ವರಿ ಅಮ್ಮನ ದರ್ಶನವನ್ನು ಮಾಡೋಣ ಬನ್ನಿ.
ಪ್ರಧಾನ ಅರ್ಚಕರು ರಾಜಶೇಖರ್ ದೀಕ್ಷಿತ್ ಅಂತ ಅಂದ್ಬಿಟ್ಟು. ಇಲ್ಲಿ ವಿಕ್ರಮಾದಿತ್ಯನ ಅಂತ್ಯ ಅಂತ ಹೇಳ್ಬಿಟ್ಟಿದ್ದು. ಪ್ರಥಮ ಉಜ್ಜಯಿನಿ ಮಧ್ಯಪ್ರದೇಶದಲ್ಲಿದೆ ಅದು. ಇದು ಅಂತ್ಯ ಅಂತ ಅಂದ್ಬಿಟ್ಟು ಇಲ್ಲಿ ಸಪ್ತಮಾತೃಕೆ ಚೌಡೇಶ್ವರಿ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿದರು ವಿಕ್ರಮಾದಿತ್ಯ. ಇಲ್ಲಿ 7 ಕಡೆ ದೇವಸ್ಥಾನ ಇದೆ ಇಲ್ಲಿ. ಇದೇ ಪ್ರಥಮ. ಇದಕ್ಕೆ ಎಲ್ಲ ರಥೋತ್ಸವ, ಅಗ್ನಿಪ್ರವೇಶ ಎಲ್ಲ ನಡೆಯೋದು, ಬೇರೆ ಯಾವುದಕ್ಕೂ ಇಲ್ಲ. ಇಲ್ಲಿ ಬಂದು ಹೊರಗಡೆಯಿಂದ ಬಂದು ಇಲ್ಲಿ ಯುಗಾದಿ ಹಬ್ಬದ 15 ದಿವಸಕ್ಕೆ ರಥೋತ್ಸವ ನಡೆಯುತ್ತೆ. ಚೈತ್ರ ಮಾಸದಲ್ಲಿ ಅತಿ ವೈಭವದಿಂದ ನಡೆಯುತ್ತೆ ರಥೋತ್ಸವ. ಮತ್ತು ಪಾಲ್ಕಿ, ತೇರು ಇದೆಲ್ಲ ವಿಜೃಂಭಣೆಯಿಂದ ನಡೆಯುತ್ತೆ. ಬೇರೆ ಕಡೆ ಸುತ್ತಮುತ್ತ ಇದೆ ಇಲ್ಲಿ. ಇದೇ ತಾಲೂಕಲ್ಲಿ ಅಲ್ಲಿ ಬರುತ್ತೆ, ಹೊರಗಡೆ ಇದೇ ತಾಲೂಕಲ್ಲೇ 4 ಇದೆ. ನಿಡಸಾಲ ಚೌಡೇಶ್ವರಿ, ಬೇವೂರು ಚೌಡೇಶ್ವರಿ, ಹೆಮ್ಮನಹಳ್ಳಿ ಚೌಡೇಶ್ವರಿ, ಅಸ್ಕಾವಿ ಚೌಡೇಶ್ವರಿ, ಮಳವಳ್ಳಿ ಹತ್ರ ಒಂದು, ತಿರ್ಗಾ ತುಮಕೂರು ಹತ್ರ ಒಂದಿದೆ. ಒಟ್ಟು 7 ಸಪ್ತಮಾತೃಕೆಯರು ಇವರು. ಅದರಲ್ಲಿ ಪ್ರಥಮವಾಗಿ ಇವರೇನೆ. ಚೆನ್ನಾಗಿ ಅದ್ಭುತವಾಗಿ ನಡೆಯೋದು, ವೈಭವವಾಗಿ ನಡೆಯುವಂಥ ಇತಿಹಾಸ ಇಲ್ಲಿ ಇದೆ. ಇಲ್ಲಿ ಶೆಡ್ಯೂಲ್ಡ್ ಕ್ಯಾಸ್ಟ್ನ ಬ್ರಾಹ್ಮಿಣ್ಸ್ ಮಾಡಿಬಿಟ್ಟು ಅಗ್ನಿಪ್ರವೇಶ ಮಾಡಿಸ್ತೀವಿ ಇಲ್ಲಿ 6 ಜನನ. ಅವ್ರಿಗೆ ಯಜ್ಞೋಪವಿತ್ರ ಕೊಟ್ಟು ಪಂಚಗವ್ಯ ಕೊಟ್ಟು ಅವ್ರಿಗೆಲ್ಲ ಮಾಹಿತಿ ಹೇಳಿ ಅವ್ರಿಗೆ ಬೇರೆ ದೇವಸ್ಥಾನ ಇದೆ, ಅಲ್ಲೇ ಇರ್ತಾರೆ ಅವರು.
ಸರ್, ಅದು ಯಾವ ಟೈಮಲ್ಲಿ ನಡೆಯುತ್ತೆ?
ಅದು ಯುಗಾದಿ ಹಬ್ಬದ 15 ದಿವಸಕ್ಕೆ ರಥೋತ್ಸವ ನಡೆಯೋದು. ಯುಗಾದಿ ಹಬ್ಬದ 15 ದಿವಸಕ್ಕೆ ಅವ್ರು 20 ದಿವಸ ಬ್ರಾಹ್ಮಣಿಕೆ ಹೊಂದಾಣಿಕೆಯಲ್ಲಿ ಇರ್ತಾರೆ. ಆತ ಅದೇ ಥರ ಇರ್ತಾರೆ ಅವರು. ಪೂಜಾ ಕೈಂಕರ್ಯ ಎಲ್ಲ ಮಾಡ್ಕೊಂಡಿರ್ತಾರೆ ಅವರು.
ದೇವಸ್ಥಾನ ಎಷ್ಟು ಹಳೆಯದು, ಪುರಾತನ ಎಷ್ಟು?
ಇದು 360 ವರ್ಷ ಹಳೇದಿದ್ದು. ಅದು ಹೇಗೆ ಅಂತ ಅಂದರೆ, ಹಳೆ ಮೃತ್ತಿಕೆ ದೇವರಿದ್ದಾಗ ಇದನ್ನು ಶಿಥಿಲ ಆಯಿತು ಅಂತ ಹೇಳ್ಬಿಟ್ಟು ತೆಗೆದಾಗ ಅದರ ಕೆಳಗಡೆ ಚಿನ್ನದ ತಗಡಿಟ್ಟಿದ್ರು, ಅದರಲ್ಲಿ ಬರವಣಿಗೆ ಇತ್ತದು 360 ವರ್ಷದ್ದು. ಮಕ್ಕಳಾಗದೇ ಇದ್ದರು, ಮದುವೆ ಆಗದೇ ಇದ್ದರು ಅಂತಾರೆ, ಮತ್ತು ಹುಷಾರಿಲ್ಲದೆ ಇದ್ದರು ಅಂತಾರಂತೆ ನೀರು ಹಾಕೋ ಸಮೃದ್ಧಿ ಇದೆ ಇಲ್ಲಿ. ಪ್ರಸಾದ ಕೇಳದೆ ಇಲ್ಲಿ ಬೇರೆ ಹೇಳೋದೇನಿಲ್ಲ ಇಲ್ಲಿ. ಪ್ರಸಾದ ಕೇಳದೆ ಇಲ್ಲಿ ವೈಭವ. ಇಲ್ಲಿ ದೇವ್ರ ಪ್ರಸಾದ ಕೇಳದೆ ಪ್ರಸಾದ ಆಗುತ್ತೆ ಅಂತ ಅನ್ನೋ ಲೆಕ್ಕಾಚಾರದಲ್ಲಿ ಇದು ಮಾಡ್ತಾರೆ. ಹೆಚ್ಚು ಕಮ್ಮಿ 98% ನಡೆಯುತ್ತೆ ಇಲ್ಲಿ ವೈಭವವಾಗಿ, ಎಲ್ಲ ರೀತಿಯಲ್ಲೂ ಚೆನ್ನಾಗಿರುತ್ತೆ. ಟೈಮಿಂಗು ಬೆಳಗ್ಗೆ ಓಪನ್ ಮಾಡೋದು 7 ಗಂಟೆಗೆ, ಸಾಯಂಕಾಲ 7 ಗಂಟೆವರೆಗೆ. ಮಹಾಮಂಗಳಾರತಿ ಮಾತ್ರ 12 ಗಂಟೆ ಮೇಲೆ ಭಕ್ತಾದಿಗಳೆಲ್ಲ ಸೇರೋದು. ಇದರಿಂದ 12 ಗಂಟೆಗೆ ಅಲಂಕಾರ ಅದೆಲ್ಲ ಮುಗಿಸಿ, ಅಭಿಷೇಕ ಮುಗಿಸಿ 12 ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ.
ಪ್ರಸಾದ ಕೇಳೋದು 3 ಗಂಟೆವರೆಗೂ ಇರುತ್ತೆ. ಎಲ್ಲ ಕಡೆಯಿಂದಲೂ ಇದೆ, ಅನುಕೂಲ ಇದೆ. ಹುಲಿಯೂರುದುರ್ಗದಿಂದ, ಚನ್ನಪಟ್ಟಣದಿಂದ, ಮತ್ತು ಕುಣಿಗಲ್ ಕಡೆಯಿಂದ, ಮದ್ದೂರಿಂದ, ಎಲ್ಲ ಕಡೆಯಿಂದ ಬಸ್, ಗೌರ್ಮೆಂಟ್ ಬಸ್ ಅನುಕೂಲ ಇದೆ. ಎಲ್ಲ ಥರದಲ್ಲೂ ತೊಂದರೆ ಏನಿಲ್ಲ. ವೆಹಿಕಲಲ್ಲಿ ಬರೋರು ಬರ್ತಾರೆ ಜಾಸ್ತಿ, ಇದರಲ್ಲೂ ಬರೋರು ಬರ್ತಾರೆ, ಬಸ್ನಲ್ಲಿ ಬರೋರು ಬರ್ತಾರೆ.
ಯಾವ ಊರಿನವ್ರು ಹೆಚ್ಚಿಗೆ ಇಲ್ಲಿ ಬರೋದು?
ಬೆಂಗಳೂರಿಂದ ಜಾಸ್ತಿ ಬರ್ತಾರೆ ಇಲ್ಲಿ. ಇಲ್ಲಿ ಸರೌಂಡಿಂಗಲ್ಲೆಲ್ಲ ಪೂರ್ತಿ ಸೇರ್ಕೊಂಡಿರೋದೆಲ್ಲ ಈ ಸುತ್ತಮುತ್ತ ಹಳ್ಳಿಯವರೆಲ್ಲ ಬೆಂಗಳೂರಲ್ಲೇ ಸೇರ್ಕೊಂಡಿದ್ದಾರೆ. ಹೆಚ್ಚು ಕಮ್ಮಿ 50% ಬೆಂಗಳೂರಿಂದನೇ ಜಾಸ್ತಿ. ಹೂ ತಗೊಂಬರೋದು ಎಲ್ಲ ಭಕ್ತಾದಿಗಳೆಲ್ಲ ಬರೋದೆಲ್ಲ ಅಲ್ಲಿಂದನೇ ಜಾಸ್ತಿ. ಹೊರಗಡೆಯಿಂದ ಹಳ್ಳಿ ಕಡೆಯಿಂದ ಬರ್ತಾರೆ, ಸರ್ವೇ ಸಾಮಾನ್ಯ. ವಿಶೇಷ ಪೂಜೆ ಅಂದರೆ ಹಬ್ಬದ ರಥೋತ್ಸವ ಟೈಮಲ್ಲಿ, ಲಕ್ಷ ದೀಪೋತ್ಸವದಲ್ಲಿ ಕೊನೆ ಅಮಾವಾಸ್ಯೆ ಜೋರಾಗಿರುತ್ತೆ. ಧನುರ್ಮಾಸದಲ್ಲಂತೂ ವೈಭವ. ಪ್ರತಿ ಮಂಗಳವಾರ ಶುಕ್ರವಾರ ಪೊಂಗಲ್ ಮಾಡಿ ಕೊಡುವಂಥ ಅಭ್ಯಾಸ ಇದನ್ನ ಇಟ್ಕೊಂಡಿದ್ದೀವಿ, ಪ್ರತೀತಿ ಇಟ್ಕೊಂಡಿದ್ದೀವಿ ಇಲ್ಲಿ. ಕಾರ್ತಿಕ ಮಾಸದಲ್ಲಂತೂ ಎಲ್ಲ ವಾರನೂ ವೈಭವವಾಗಿ ನಡೆಯುತ್ತೆ. ಪ್ರತಿ ವಾರನೂ ವೈಭವವಾಗಿ ನಡೀತಾ ಇರುತ್ತೆ. ಉಯ್ಯಾಲೆ ಅಂತ ಅಂದರೆ ಉಯ್ಯಾಲೆ ದೇವ್ರನ್ನ ಹಬ್ಬದ ಟೈಮ್ನಲ್ಲಿ ರಥೋ ದೇವ್ರು ಇಟ್ಟುಬಿಟ್ಟು ಅಲ್ಲಿ ಉಯ್ಯಾಲೆ ಮಾಡಿಸೋದು ಅಂತ ಹೇಳ್ಬಿಟ್ಟು ಇತಿಹಾಸ ಇದೆ. ಇದು ಹಬ್ಬದ ಟೈಮ್ನಲ್ಲಿ ಬುಧವಾರ ರಥೋತ್ಸವ ಆಗುತ್ತೆ. ರಥೋತ್ಸವ ಆದ ತಕ್ಷಣ ಅಲ್ಲಿಂದ ತಗೊಂಬಂದು ಇಲ್ಲಿ ಇಟ್ಬಿಟ್ಟು ಉಯ್ಯಾಲೆ ಮಾಡೋದು ಅಂತ ಹೇಳ್ಬಿಟ್ಟು ತೂಗೋದು, ಉಯ್ಯಾಲೆ ತೂಗೋಕ್ಕೆ ಬಿಡ್ತಾರೆ ಅದನ್ನು. ಎಲ್ಲ ಅಲಂಕಾರ ಎಲ್ಲ ಪೂರ್ತಿ ಕಂಬಕ್ಕೆ ದೇವರಿಗೆಲ್ಲ ಅಲಂಕಾರ ಮಾಡಿಬಿಟ್ಟು ಅದಕ್ಕೆ ಬೇರೆ ರಥ ಇದೆ ಕೂರ್ಸೋದಕ್ಕೆ, ಮಾಡಿಸೋದಕ್ಕೆ, ರಥ ಉಯ್ಯಾಲೆ ತೂಗೋದಕ್ಕೆ ಅಂತ ಅಂದ್ಬಿಟ್ಟು ಅದನ್ನ ಇಟ್ಬಿಟ್ಟು ಪೂಜೆ ಮಾಡ್ತಾರೆ ಅಲ್ಲಿ. ಪ್ರತಿ ಅಮಾವಾಸ್ಯೆಲೂ ವೈಭವದಿಂದ ನಡೆಯುತ್ತೆ. ದುರ್ಗಾ ಪೂಜೆ, ದುರ್ಗಾ ಹೋಮ, ಚಂಡಿಕಾ ಹೋಮ ಮತ್ತು ಆಯುಷ್ ಹೋಮ ಎಲ್ಲ ಮಾಡ್ತೀವಿ. ಆದ್ದರಿಂದ ಅದರಲ್ಲೂ ಜನ ಸೇರ್ತಾರೆ. ಪ್ರತಿ ಅಮಾವಾಸ್ಯೆನಲ್ಲೂ ನಡೆಯುತ್ತದೆ.